ಕಿಷ್ಕಿಂದೆಯ ರಾಜನಾದ ವಾಲಿಯು ಇಂದ್ರನ ಮಗ, ಸುಗ್ರೀವ ವಾಲಿಯ ತಮ್ಮ. ವಾಲಿಯು ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳಿಗೂ ಸಹಾಯ ಮಾಡಿದ್ದ. ಒಂದು ಸಣ್ಣ ತಪ್ಪು ಕಲ್ಪನೆಯಿಂದಾಗಿ ವಾಲಿಯು ತಮ್ಮನಾದ ಸುಗ್ರೀವನನ್ನು ರಾಜ್ಯದಿಂದ ಓಡಿಸಿ ಸುಗ್ರೀವನ ಮಡದಿ ರುಮೆಯನ್ನು ತನ್ನ ವಶದಲ್ಲಿರಿಸಿಕೊಳ್ಳುತ್ತಾನೆ. ಇಲ್ಲಿಂದ ಸಹೋದರರಿಬ್ಬರ ನಡುವೆ ವೈರತ್ವವು ಆರಂಭವಾಗುತ್ತದೆ. ವಾಲಿಯ ಪೆಟ್ಟಿನಿಂದ ತಪ್ಪಿಸಿಕೊಳ್ಳಲು ಸುಗ್ರೀವನು ಎಲ್ಲಿ ಹೋದರೂ ಆತನಿಗೆ ರಕ್ಷಣೆ ಸಿಗದಾಗ ಆತ ತನ್ನ ಸಹಚರರೊಂದಿಗೆ ವಾಲಿಯು ಕಾಲಿಡದಂತಹ ಋಷ್ಯಮುಖ ಪರ್ವತದಲ್ಲಿ ರಕ್ಷಣೆಯನ್ನು ಪಡೆಯುತ್ತಾನೆ. ವಾಲಿಯು ಬಲಶಾಲಿಯಾಗಿದ್ದರೂ ಋಷ್ಯಮುಖ ಪರ್ವತಕ್ಕೆ ಹೋಗದಿರಲು ಕಾರಣಗಳಿದ್ದವು. ವಾಲಿಯು ತನ್ನ ಪರಾಕ್ರಮದಿಂದ ಒಮ್ಮೆ ರಾವಣನನ್ನು ಸೋಲಿಸಿದ್ದ. ಹೀಗಿರಬೇಕಾದರೆ ಒಮ್ಮೆ ದೂದುಂಬಿ ಎಂಬ ಅಸುರನು ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಾನೆ. ಇಬ್ಬರ ಮಧ್ಯೆ ಘೋರ ಯುದ್ಧ ನಡೆಯುತ್ತದೆ. ಯುದ್ಧದಲ್ಲಿ ದೂದುಂಬಿಯನ್ನು ಕೊಂದ ವಾಲಿಯು ಕೋಪದಿಂದ ಅವನ ದೇಹವನ್ನು ಗರಗರನೆ ತಿರುಗಿಸಿ ಸುಮಾರು ದೂರ ಎಸೆಯುತ್ತಾನೆ. ಆಗ ದೂದುಂಬಿಯ ದೇಹದ ಕೆಲವು ಹನಿ ರಕ್ತವು ಸಿಡಿದು ಮಾತಂಗ ಋಷಿ ಆಶ್ರಮದ ಮೇಲೆ ಬೀಳುತ್ತದೆ. ಆಶ್ರಮದ ಮೇಲೆ ಬಿದ್ದ ರಕ್ತವನ್ನು ನೋಡಿದ ಋಷಿಯು ಕೋಪಗೊಂಡು ತಪೋಬಲದಿಂದ ಹಿನ್ನೆಲೆಯನ್ನು ತಿಳಿದಾಗ ವಾಲಿಯು ದೂದುಂಬಿಯೊಂದಿಗೆ ಯುದ್ಧ ಮಾಡಿದ ಸಂಗತಿ ತಿಳಿಯುತ್ತದೆ. ಅಸುರನಾದ ದೂದುಂಬಿಯನ್ನು ಕೊಂದಿರುವುದು ಒಳ್ಳೆಯದೇ ಆದರೂ ಆಶ್ರಮದ ಮೇಲೆ ರಕ್ತದ ಹನಿಯನ್ನು ಬೀಳಿಸಿರುವುದು ಮಹಾಪಾಪ. ಹಾಗಾಗಿ ವಾಲಿಯ ವರ್ತನೆಯಿಂದ ಆಕ್ರೋಶಗೊಂಡ ಮಾತಂಗ ಋಷಿಯು ವಾಲಿಗೆ ಋಷ್ಯಮುಖ ಪರ್ವತದ ಮೇಲೆ ಕಾಲಿಟ್ಟರೆ ನಿನ್ನ ತಲೆ ಸಾವಿರ ಹೋಳಾಗಲಿ ಎಂದು ಶಾಪವನ್ನು ನೀಡುತ್ತಾರೆ. ಅಂದಿನಿಂದ ಸುಗ್ರೀವನು ತನ್ನ ಸಹಚರರೊಂದಿಗೆ ಋಷ್ಯಮುಖ ಪರ್ವತದಲ್ಲಿ ವಾಸ ಮಾಡುತ್ತಾನೆ. ಮುಂದೆ ರಾಮನು ವಾಲಿಯನ್ನು ಕೊಂದು ರುಮೆಯನ್ನು ಮರಳಿ ಸುಗ್ರೀವನಿಗೆ ಕೊಡಿಸುತ್ತಾನೆ. ಸುಗ್ರೀವನನ್ನು ಕಿಷ್ಕಿಂಧೆ ರಾಜನನ್ನಾಗಿ ಮಾಡುತ್ತಾನೆ. ಸುಗ್ರೀವ ಸೀತಾನ್ವೇಷಣೆಯಲ್ಲಿ ರಾಮನಿಗೆ ಸಹಾಯ ಮಾಡುತ್ತಾನೆ. ನಂಬಿಕೆಗಳ ಪ್ರಕಾರ ವಿಜಯನಗರ ಸಾಮ್ರಾಜ್ಯದಲ್ಲಿರುವ ವಿರೂಪಾಕ್ಷ ದೇವಾಲಯದ ಸ್ವಲ್ಪ ದೂರದಲ್ಲೇ ಈ ಪರ್ವತವಿದ್ದು ಅದನ್ನು ರಾಮಾಯಣ ಕಾಲದ ಋಷ್ಯಮುಖ ಪರ್ವತವೆಂದೇ ಹೇಳಲಾಗುತ್ತಿದೆ. ಆ ಪರ್ವತದಲ್ಲಿರುವ ಗುಹೆಯಲ್ಲಿ ಸುಗ್ರೀವನು ವಾಸವಾಗಿದ್ದಾನೆಂದು, ಅದೇ ಗುಹೆಯಲ್ಲಿ ರಾಮನು ಹನುಮಂತನೊಂದಿಗೆ ಸುಗ್ರೀವನನ್ನು ಭೇಟಿಯಾಗಿದ್ದಾಗಿಯೂ ಹೇಳಲಾಗುತ್ತದೆ. ಕೆಲವೊಮ್ಮೆ ನಾವು ಅರಿಯದೆ ಮಾಡಿದ ಕಾರ್ಯಗಳಿಂದ ಇತರರ ಮನಸ್ಸಿಗೆ ನೋವು ಉಂಟಾಗುತ್ತದೆ. ನಾವು ಅನಗತ್ಯವಾಗಿ ಅವರು ಏಕೆ ನಮ್ಮನ್ನು ದ್ವೇಷಿಸುತ್ತಾರೆ ಎಂದು ಯೋಚಿಸುತ್ತೇವೆ. ಆದರೆ ಅದರ ಹಿಂದಿರುವ ಕಾರಣ ತಿಳಿದಾಗ ನಮಗೆ ಆ ದ್ವೇಷದ ಮೂಲವು ಸಿಗುತ್ತದೆ. ಆದ್ದರಿಂದಲೇ ಮಾತನಾಡುವಾಗ, ಯಾವುದಾದರೂ ಮುಖ್ಯ ಕೆಲಸವನ್ನು ಮಾಡುವಾಗ ಒಂದಲ್ಲ 10 ಬಾರಿ ಯೋಚಿಸಿ. ನಮ್ಮಿಂದ ಒಳ್ಳೆಯ ಕೆಲಸಗಳಾಗದಿದ್ದರೂ ಸರಿ, ಅನಗತ್ಯವಾಗಿ ಮತ್ತೊಬ್ಬರ ಮನಸ್ಸನ್ನು ನೋಯಿಸುವ, ಮತ್ತೊಬ್ಬರಿಗೆ ತೊಂದರೆ ಉಂಟು ಮಾಡುವ ಕೆಲಸಗಳು ಆಗಬಾರದು. ಪ್ರತಿ ಕೆಲಸವನ್ನು ವಿವೇಚನೆಯಿಂದ ದೂರದೃಷ್ಟಿ ಇರಿಸಿಕೊಂಡು ಮಾಡಿದಾಗ ಇಂತಹ ಅನಾಹುತಗಳು ತಪ್ಪುತ್ತವೆ. ಇಂದಿನ ದಿನಗಳಲ್ಲಿ ಯಾರಿಗೂ ತಾಳ್ಮೆ ಇಲ್ಲ.
ಎಲ್ಲರಿಗೂ ತಾವಂದುಕೊಂಡ ಕೆಲಸ ಸಮಯಕ್ಕೆ ಮುನ್ನವೇ ಮುಗಿದರಾಯಿತು. ಆದರೆ ಆ ಧಾವಂತದಲ್ಲಿ ನಾವು ಏನೇನೋ ತಪ್ಪು ಮಾಡಿರುತ್ತೇವೆಯೋ ನಮಗೆ ತಿಳಿದಿರುವುದೇ ಇಲ್ಲ. ಮಾಡುವ ಪ್ರತಿ ಕೆಲಸವನ್ನು ತಾಳ್ಮೆಯಿಂದ ಮುಂದಾಲೋಚನೆ ಇರಿಸಿಕೊಂಡು ಯಾವುದಕ್ಕೂ ಅಪವಾದ ಬರದಂತೆ ಮಾಡಿದರೆ ನಾವು ಯಶಸ್ಸಿನ ದಾರಿಯಲ್ಲಿ ಬಹುಬೇಗ ಅಂದುಕೊಂಡದ್ದನ್ನು ಸಾಧಿಸುತ್ತೇವೆ. ವಿನಯ, ತಾಳ್ಮೆ, ಪರಿಶ್ರಮ ಇದ್ದವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಶ್ರೀರಾಮನ ಕೃಪಾ ಕಟಾಕ್ಷ ಅಂತವರಿಗೆ ಸದಾಕಾಲ ದೊರಕುತ್ತದೆ. ರಾಮನ ಸದ್ಗುಣಗಳು ನಮ್ಮ ಜೀವನದಲ್ಲಿ ಸದಾ ಪ್ರೇರಣೆಯಾಗಲಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.